ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಈಗಾಗಲೇ ಶಕ್ತಿಸೌಧದ ಆವರಣದಲ್ಲಿ ಆಗಮಿಸಿದ್ದಾರೆ. ಕಿತ್ತೂರು ಉತ್ಸವ 2025ರ ವಿಜಯ ಜ್ಯೋತಿ ಯಾತ್ರೆಗೆ ಅವರು ಚಾಲನೆಯನ್ನ ನೀಡಲಿದ್ದಾರೆ. ಕಿತ್ತೂರಿನ ಮಾನ್ಯ ಶಾಸಕರಾದ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಸರ್ ಅವರು, ಹಾಗೆ ಬೈಲಹೊಂಗಲದ ಮಾನ್ಯ ಉಪವಿಭಾಗಾಧಿಕಾರಿಗಳು, ಬೆಳಗಾವಿಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರು ಅವರು, ಹಾಗೆ ಬೈಲಹೊಂಗಲದ ಮಾನ್ಯ ಉಪ ವಿಭಾಗಾಧಿಕಾರಿಗಳು ಸೇರಿದಂತೆ ಅಧಿಕಾರಿ ವರ್ಗ
ಸ್ವಲ್ಪ ಹಿಂದಕ್ಕೆ ಸರ್, ಸರ್ ಸ್ವಲ್ಪ ಹಿಂದೆ ಸರ್, ಇಲ್ಲಿ sir.
ನಾಡಿನ
Sir, CM photo.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.